ಧರ್ಮಕ್ಕೆ ಜಯವಾಗಲಿ, ಮಾನವ ಧರ್ಮಕ್ಕೆ ಜಯವಾಗಲಿ. ಹಾವೇರಿ ನಗರದ ಶ್ರೀ ಕುಮಾರೇಶ್ವರ ಧಾರ್ಮಿಕ ಪಾಠಶಾಲೆ ಸಿಂದಗಿ ಶ್ರೀಮಠದಲ್ಲಿ ಈ ಭಾಗದ ನಡೆದಾಡುವ ದೇವರು ಎಲ್ಲರ ಮನೆ ಮನಸ್ಸಿನಲ್ಲಿ ಪ್ರತಿಷ್ಠಾಪನೆಗೊಂಡಿರುವಂತಹ ಲಿಂಗೈಕ್ಯ ಪರಮಪೂಜ್ಯ ಶ್ರೀಮನ್ ಘನವೀರ ಚಕ್ರವರ್ತಿ ಶಾಂತವೀರ ಪಟ್ಟಾಧ್ಯಕ್ಷರ 45ನೇ ವರ್ಷದ ಪುಣ್ಯಸ್ಮರಣೋತ್ಸವ ಈ ಪವಿತ್ರ ಸಂದರ್ಭದಲ್ಲಿ ಆದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನ, ಕ್ಷೇತ್ರನಾಥ ಮಳೆಮಲ್ಲೇಶ್ವರ ಸ್ವಾಮಿಯನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಈ ಸಮಾರಂಭದ ಸಾನ್ನಿಧ್ಯವನ್ನು ಅನುಗ್ರಹಿಸಿ ಆಶೀರ್ವದಿಸಿರುವಂತಹ ಹಿರಿಯರು ಮಾರ್ಗದರ್ಶಕರಾದ ರಟ್ಟಿಹಳ್ಳಿ ಕಬ್ಬಿಣಕಂತಿ ಮಠದ ಷಡಸ್ಥಲ ಬ್ರಹ್ಮ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಹಾಗೆ ಹಿರಿಯರಾಗಿ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಹೋತನಹಳ್ಳಿ ಸಿಂದಗಿ ಮಠದ ಪರಮಪೂಜ್ಯ ಶ್ರೀಮನ್ ಘನವೀರ ಚಕ್ರವರ್ತಿ ಶಂಭುಲಿಂಗ ಪಟ್ಟಾಧ್ಯಕ್ಷರಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಹಾಗೆ ಈ 45ನೇ ವರ್ಷದ ಪುಣ್ಯ ಸ್ಮರಣೋತ್ಸವ ಅಂಗವಾಗಿ ನಡೆದುಕೊಂಡು ಬಂದಿರುವಂತಹ ಶರಣರ ಜೀವನ ದರ್ಶನ ಪ್ರವಚನವನ್ನು ನಿಮ್ಮೆಲ್ಲರಿಗೂ ಕೂಡ ಉಣಬಡಿಸುತ್ತಿರುವಂತಹ ಸೇಗುಣಸಿ ವಿರಕ್ತ ಮಠದ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಮಹಾಂತ ಪ್ರಭು ಮಹಾಸ್ವಾಮಿಗಳವರಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಪಾಠಶಾಲೆಯ ಸಂಚಾಲಕರಾಗಿರುವಂತಹ ಶ್ರೀ ಶಿವಬಸಯ್ಯ ಆರಾಧ್ಯ ಮಠರವರೇ, ನಮ್ಮ ವೇದಮೂರ್ತಿ ವಾಗೀಶಾಸ್ತ್ರಿಗಳನ್ನು ಮೊದಲು ಮಾಡಿ ಎಲ್ಲ ಗುರುವರ್ಗವೇ, ಈ ಒಂದು ಕಾರ್ಯಕ್ರಮಕ್ಕಾಗಿ ಸೇವೆಯನ್ನು ಸಲ್ಲಿಸಿರುವಂಥ ಎಲ್ಲ ಸೇವಾ ಸದ್ಭಕ್ತರೇ, ಜಾನಪದ ಜಾಗೃತಿ ಕಾರ್ಯವನ್ನು ನೆರವೇರಿಸಿರುವಂತಹ ಕರ್ಲಾಪುರದ ಶ್ರೀ ಎಸ್.ಎಸ್. ಹಿರೇಮಠರವರೇ, ಸಂಗೀತ ಕಲಾ ಬಳಗವೇ, ಭಾಗವಹಿಸಿರುವಂತಹ ಈ ಭಾಗದ ಎಲ್ಲ ಧರ್ಮಾಭಿಮಾನಿಗಳೇ, ತಾಯಂದಿರೇ, ಪಾಠಶಾಲೆಯ ಎಲ್ಲ ವಿದ್ಯಾರ್ಥಿಗಳೇ, ಬಹಳ ವಿಶೇಷವಾಗಿ ಪರಮ ಪೂಜ್ಯರ 45ನೇ ವರ್ಷದ ಪುಣ್ಯಾರಾಧನೆ ಇವತ್ತಿನ ದಿನ ನಡ್ಕೊಂಡು ಬಂದಿದೆ. 7 ದಿನಗಳು ನಡೆಯುವಂಥ ಈ ಸಮಾರಂಭದಲ್ಲಿ ಈಗಾಗಲೇ ಸೇಗುಣಸಿಯ ಪರಮ ಪೂಜ್ಯರು 3 ದಿನಗಳಿಂದ ಎಲ್ಲ ಶರಣರ ಜೀವನ ದರ್ಶನವನ್ನು ನಿಮ್ಮೆಲ್ಲರ ಮನಮುಟ್ಟುವ ಹಾಗೆ ತಿಳಿಸಿಕೊಂಡು ಬರ್ತಾ ಇದ್ದಾರೆ.
ಹಾಗೆಯೇ ನಮ್ಮ ಜಾನಪದ ಕಲಾವಿದರು ಕೂಡ ಈಗಾಗಲೇ ಅವರ ಜಾನಪದ ಗೀತೆಯೊಂದಿಗೆ ಸಾಕಷ್ಟು ವಿಚಾರಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಸಮಯ ಬಹಳಾಗಿದೆ. ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ರಟ್ಟಿಹಳ್ಳಿಯ ಪರಮಪೂಜ್ಯರ ಆಶೀರ್ವಚನವನ್ನು ಕೂಡ ನಾವೆಲ್ಲರೂ ಕೇಳಬೇಕಾಗಿದೆ. ಹಾಗಾಗಿ ಸಂಕ್ಷಿಪ್ತವಾಗಿ ಎರಡು ಮಾತುಗಳನ್ನು ಹೇಳಬೇಕಂದ್ರೆ, ಈ ಒಂದು ಪ್ರಸ್ತುತ ಕಲಿಯುಗದಲ್ಲಿ ನಾವೇನೆಲ್ಲ ಜಪ, ಅನುಷ್ಠಾನ, ಹೋಮ, ಹವನಾದಿ ಯಜ್ಞ ಕಾರ್ಯಗಳನ್ನು ಏನೆಲ್ಲ ಮಾಡ್ಕೊಂಡು ಬಂದರೂ ಕೂಡ ಭಗವಂತ ನಮಗೆ ಪ್ರತ್ಯಕ್ಷ ಆಗಿ ಆಶೀರ್ವಾದವನ್ನು ಮಾಡಂಗಿಲ್ಲ. ಭಗವಂತ ಎಲ್ಲಿ ಪ್ರತ್ಯಕ್ಷ ಆಗ್ತಾನೆ, ಆತನ ದರ್ಶನವನ್ನು ಹೇಗೆ ಮಾಡ್ಕೋಬೇಕು, ಆಶೀರ್ವಾದ ಪಡ್ಕೋಬೇಕಂತ ಹೇಳಿ ಸಿದ್ಧಾಂತ ಶಿಖಾಮಣಿಯಲ್ಲಿ ಜಗದ್ಗುರು ರೇಣುಕ ಭಗವತ್ಪಾದರು ಉಪದೇಶವನ್ನು ಮಾಡ್ತಾರೆ. ಅಪ್ರತ್ಯಕ್ಷೋ ಮಹಾದೇವ ಸರ್ವೇಷಾಂ ಆತ್ಮಮಾಯಯ ಪ್ರತ್ಯಕ್ಷೋ ಗುರುರೂಪೇಣ ವರ್ತತೆ ಭಕ್ತಿ ಸಿದ್ಧಯೇ ಅಂತ ಹೇಳಿ. ಅಪ್ರತ್ಯಕ್ಷನಾಗಿರುವಂಥ ಭಗವಂತ ಸರ್ವೇಷಾಂ ಆತ್ಮ, ಎಲ್ಲರ ಆತ್ಮದಲ್ಲೂ ಕೂಡ ಪ್ರತಿಷ್ಠಾಪನೆಗೊಂಡಿದ್ದಾನೆ, ಎಲ್ಲರ ಆತ್ಮದಲ್ಲೂ ಕೂಡ ಭಗವಂತನಿದ್ದಾನೆ. ಹಾಗಾದ್ರೆ ಅವನು ಹೇಗೆ ಪ್ರತ್ಯಕ್ಷನಾಗಿ ಆಶೀರ್ವಾದವನ್ನು ಮಾಡ್ತಾನಂದ್ರೆ, ಪ್ರತ್ಯಕ್ಷೋ ಗುರುರೂಪೇಣ ಅಂತ ಹೇಳಿದ್ರು. ಭಗವಂತ ಎಲ್ಲಿ ಪ್ರತ್ಯಕ್ಷ ಆಗ್ತಾನೆ, ಪ್ರಕಟ ಆಗ್ತಾನಂದ್ರೆ ಗುರುವಿನ ಮುಖಾಂತರವಾಗಿ ಭಗವಂತ ನಮಗೆ ನಿಮಗೆಲ್ಲರಿಗೂ ಕೂಡ ದರ್ಶನವನ್ನ ಮಾಡ್ತಾ ಇದ್ದಾನೆ ಅಂತೇಳಿ. ಹಾಗಾದ್ರೆ ಆತನ ಆಶೀರ್ವಾದ ಹೇಗೆ ಪಡ್ಕೋಬೇಕಂತಂದಾಗ ಹೇಳಿದ್ರು, ವರ್ತತೆ ಭಕ್ತಿ ಸಿದ್ಧಯೇ ಅಂತ ಹೇಳಿ. ಗುರುವಿನಲ್ಲಿ ನಾವು ಅತ್ಯಂತ ಕಿಂಕರತ್ವದಿಂದ ನಡ್ಕೋಬೇಕು. ನಮ್ಮ ಭಕ್ತಿ ಶ್ರದ್ಧೆಗಳನ್ನು ಗುರುವಿಗೆ ಸಮರ್ಪಣೆ ಮಾಡಿದಾಗ ಭಗವಂತನ ಆಶೀರ್ವಾದ ಗುರುವಿನ ಮುಖಾಂತರವಾಗಿ ಹಾಕೊಂಡು ಬರ್ತದಂತೆ. ಹಾಗೆ ಇವತ್ತು ನಮ್ಮ ನಿಮ್ಮೆಲ್ಲರಿಗೂ ಕೂಡ ಭಗವಂತನ ಸ್ವರೂಪದಲ್ಲಿ ಈ ನಾಡಿಗೆ ಆಶೀರ್ವಾದ ಮಾಡಿ ಹೋಗಿರೋರು ಯಾರಂದ್ರೆ ಶ್ರೀ ಶಾಂತವೀರ ಪಟ್ಟಾಧ್ಯಕ್ಷರಂತೇಳಿ. ಇವತ್ತು ನಾವೆಲ್ಲರೂ ಅವರನ್ನ ಭಗವಂತನ ಸ್ವರೂಪದಲ್ಲಿ ಕಾಣುತ್ತೀವಿ. ಅವರ ಸಂಕಲ್ಪ, ಅವರ ತಪಸ್ಸು, ಇವತ್ತು ಅವರು 45 ವರ್ಷ ಅವರು ಕಳ್ಕೊಂಡು ನಾವು ಗತಿಸಿದ್ರು ಕೂಡ ಇವತ್ತು ಅವರ ಪ್ರಭಾವ, ಅವರ ಶಕ್ತಿ, ಅವರ ತಪಸ್ಸು ಇಷ್ಟೆಲ್ಲವನ್ನ ಆಶೀರ್ವಾದ ಮಾಡಿ ಹೋಗಿರುವಂಥದ್ದು. ಇವತ್ತು ಮೂಲ ಪೂಜ್ಯರೇನು ಅವರ ಲಿಂಗ ಪೂಜಾ ತಪೋನುಷ್ಠಾನದ ಬಲವಾಗಿಯೇ ಇವತ್ತು ಇಷ್ಟು ಜಾಗೃತಿಯನ್ನ ಈ ಭಾಗದಲ್ಲಿ ಮಾಡಿಕೊಂಡು ಹೋದರು. ಇವತ್ತು ನಾಡಿನಾದ್ಯಂತ ಈ ಒಂದು ಕುಮಾರೇಶ್ವರ ಧಾರ್ಮಿಕ ಪಾಠಶಾಲೆಯನ್ನು ಪ್ರಾರಂಭಿಸಿದಂಥ ಪರಮ ಪೂಜ್ಯರು ಇವತ್ತು ಇಡೀ ನಾಡಿನಲ್ಲೆಲ್ಲ ಈ ಮಠದಲ್ಲಿ ಅಭ್ಯಾಸ ಮಾಡಿದಂಥ ವಿದ್ಯಾರ್ಥಿಗಳು ಎಲ್ಲ ಭಕ್ತರ ಸಂಕಷ್ಟಗಳ ಪರಿಹಾರಕ್ಕಾಗಿ ಧಾರ್ಮಿಕ ಆಚರಣೆಗಳನ್ನು ಬಹಳ ವಿಶೇಷವಾಗಿ ಮಾಡಿಕೊಂಡು ಬರ್ತಾ, ಅದು ಪರಮ ಪೂಜ್ಯರ ಒಂದು ಸಂಕಲ್ಪ ಶಕ್ತಿ, ಅವರ ತಪಸ್ಸಿನ ಶಕ್ತಿ ಇವತ್ತು ನಮ್ಮ ನಿಮ್ಮೆಲ್ಲರಿಗೂ ಕೂಡ ಇವತ್ತು ಆಶೀರ್ವಾದವನ್ನು ನಾವೆಲ್ಲ ಪಡ್ಕೊಳ್ತಾ ಇದ್ದೇವೆ. ಈ ಪಾಠಶಾಲೆಯಲ್ಲಿ ಅಭ್ಯಾಸ ಮಾಡಿಲ್ಲ ಅಂತ ಅಷ್ಟೇ ಇರ್ಬೋದು, ಆದರೆ ಇಲ್ಲಿ ಅಭ್ಯಾಸ ಮಾಡಿದಂಥ ನಮ್ಮ ವಾಗೀಶ್ ಶಾಸ್ತ್ರಿಗಳನ್ನು ಮೊದಲು ಮಾಡಿ ನೂರಾರು ಜನ ಪುರೋಹಿತರು ಅವರ ಸಂಪರ್ಕದಲ್ಲೇ ನಾವಿರುವಂಥದ್ದು. ಅವರು ನಮ್ಮ ಶ್ರೀಮಠದಲ್ಲಿ ಏನಾದರೂ ಧಾರ್ಮಿಕ ಕಾರ್ಯಗಳನ್ನಾದರೂ ಕೂಡ ಅಲ್ಲಿ ಬಂದು ವೈದಿಕ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವತ್ತು ನಮ್ಮ ಶಿವಬಸಯ್ಯನವರ ಒಂದು ಶ್ರಮದ ಫಲ, ಅವರು ಪೂಜ್ಯರ ಒಂದು ಆಶೀರ್ವಾದವನ್ನು ಪಡ್ಕೊಂಡು 45 ವರ್ಷ ಪೂಜ್ಯರೇ ಇಲ್ಲ, ಈ ಮಠಕ್ಕೆ ಯಾವ ಸ್ವಾಮಿಗಳೇ ಇಲ್ಲ. ಆದರೂ ಕೂಡ ಸ್ವಾಮಿಗಳು ಮಾಡುವಕ್ಕಿಂತ ಹೆಚ್ಚಿನದಾಗಿ ಈ ಕ್ಷೇತ್ರವನ್ನು ಇವತ್ತು ಅಭಿವೃದ್ಧಿಯನ್ನು ಮಾಡ್ಕೊಂಡು ಬರ್ತಾ ಇದೆ. ನಮ್ಮಲ್ಲಿ ಸಾವಿರಾರು ಮಠಗಳಿದಾವು, ಆದರೆ ಎಷ್ಟೋ ಮಠಗಳು ಇವತ್ತೆಲ್ಲ ನಿಷ್ಕ್ರಿಯ ಆಗಿಬಿಟ್ಟವೆಲ್ಲ, ಯಾವುದೂ ಕೂಡ ಧಾರ್ಮಿಕ ಆಚರಣೆಗಳು ನಡೀತಾ ಇಲ್ಲ. ಅಲ್ಲಿಯ ಏನು ಪರಂಪರೆ ಇತ್ತು ಅದನ್ನು ಮುಂದುವರಿಸ್ಕೊಂಡು ಹೋಗೋಕ್ಕಾಗ್ತಾ ಇಲ್ಲ. ಇವತ್ತು ನಾಲ್ಕಾರು ಜನ ಭಕ್ತರು ಬಂದರೆ ಅವರಿಗೆ ಒಂದು ದಾಸೋಹ ವ್ಯವಸ್ಥೆಯನ್ನು ಕೂಡ ಮಾಡಲಿಕ್ಕೆ ಎಷ್ಟೋ ಜನ ಸ್ವಾಮಿಗಳಿಗೆ ಆಗ್ತಾ ಇಲ್ಲ, ಮಠಗಳಿಗೆ ಆಗ್ತಾ ಇಲ್ಲ. ಆದರೆ ಇವತ್ತು ಹಾವೇರಿಯ ಈ ಸಿಂದಗಿ ಮಠ ಇವತ್ತು ಈ ವಿದ್ಯಾರ್ಥಿಗಳಿಗೆ ಬರೀ ಪಾಠವನ್ನು ಕಲಿಸಿ ಅವರನ್ನು ಪುರೋಹಿತರನ್ನು ಮಾಡಿ ಜ್ಯೋತಿಷಿಗಳನ್ನಾಗಿ ಮಾಡಿಬಿಡಲಿಲ್ಲ. ಆದರೆ ಇವತ್ತೆಲ್ಲ ಈ ಕ್ಷೇತ್ರವನ್ನು ಉನ್ನತೋನ್ನತವಾಗಿ ಅಭಿವೃದ್ಧಿಯನ್ನು ಪಡಿಸಿ ಇವತ್ತು ಬರುವಂಥ ಎಲ್ಲ ಸದ್ಭಕ್ತರು ಕೂಡ ಧಾರ್ಮಿಕ ಸಂಸ್ಕಾರವನ್ನು, ದಾಸೋಹಾದಿ ಕಾರ್ಯವನ್ನು ಬಹಳ ವಿಶೇಷವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂದರೆ ನಮ್ಮ ಶಿವಬಸಯ್ಯನವರ ಶ್ರಮ ಇದರಲ್ಲಿ ನಾವೆಲ್ಲರೂ ಕೂಡ ಕಾಣಬೇಕು. ಅವರು ಮಾಡಿರ್ತಕ್ಕಂಥ ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳಿರ್ಬೋದು, ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂಸ್ಕಾರ ಇರ್ಬೋದು. ಇವತ್ತು ನೋಡಿ, ನಮ್ಮ ಶಾಸ್ತ್ರಿಗಳು, ವಾಗೇಶ್ ಶಾಸ್ತ್ರಿಗಳು ಈ ಕಾರ್ಯಕ್ರಮಕ್ಕೆ ಕರಿಬೇಕಾದಾಗ ಮೊದಲು ಫೋನ್ ಮಾಡಿ ಶಿವಬಸಯ್ಯನ ಶಾಸ್ತ್ರಿಗಳ ಹತ್ರ ಮಾತಾಡಿಸಿ ಈ ಕಾರ್ಯಕ್ರಮಕ್ಕೆ ಬರಬೇಕಂತ ಕರೆದ್ರಷ್ಟೇ ಸುಮ್ಮನಾಗಲಿಲ್ಲ, ಮತ್ತೆ ಬಂದು ಭಿನ್ನಹ ಮಾಡಿದರು. ಮತ್ತೆ ವಿದ್ಯಾರ್ಥಿಗಳನ್ನು ಕರೆಸಿ ಪತ್ರಿಕೆಯನ್ನು ಕೊಟ್ಟರು, ಪೋಸ್ಟಿಗೆ ಪತ್ರಿಕೆ ಬಂತು. ಅನಂತರದಲ್ಲಿ ಶಿವಬಸಯ್ಯನವರು, ವಾಗೀಶ್ ಶಾಸ್ತ್ರಿಗಳು, ನಮ್ಮ ಮ್ಯಾನೇಜರ್ ಅವರು, ಇಲ್ಲಿರುವಂಥ ಆಡಳಿತ ಮಂಡಳಿ ಎಲ್ಲರೂ ಕೂಡ ಇಲ್ಲಿ ಬರುವಂಥ ಎಲ್ಲ ಪೂಜ್ಯರಿಗೆ ದೂರವಾಣಿ ಮುಖಾಂತರವಾಗಿ ನಿಮಗೆ ಪತ್ರಿಕೆ ತಲುಪೈತ ಬುದ್ಧಿ, ನೀವು ಸಮಯಕ್ಕೆ ಸರಿಯಾಗಿ ಬಂದು ಈ ಕಾರ್ಯಕ್ರಮ ನಡೆಸಿಕೊಟ್ಟು ಪೂಜೆ ಪ್ರಸಾದ ಸ್ವೀಕಾರ ಮಾಡಿಕೊಡು ಹೋಗ್ಬೇಕಂತ ಹೇಳಿ ಇವತ್ತೆಲ್ಲ ವ್ಯವಸ್ಥಾಪಕರು ಮಾಡ್ತಾ ಇದಾರೆ. ಅಂದರೆ ಇಲ್ಲಿ ಹಾಕಿಕೊಟ್ಟಿರ್ತಕ್ಕಂಥ ಕಟ್ಟುಪಾಡುಗಳು, ಅವರ ನಿಬಂಧನೆಗಳು, ಇಲ್ಲಿ ವಿದ್ಯಾರ್ಥಿಗಳಿಗೆ ಕೊಡುವಂಥ ಸಂಸ್ಕಾರ ಎಷ್ಟು ಉತ್ತಮವಾಗಿರುವಂಥದ್ದು ಅಂತ ಹೇಳಿ ನಾವೆಲ್ಲ ವಿಚಾರ ಮಾಡ್ಕೋಬೇಕು. ಆ ಒಂದು ಸಂಸ್ಕಾರದ ಬಲವನ್ನು ಹೆಚ್ಚು ಮಾಡೋದಕ್ಕಾಗಿ ಇವತ್ತು ಪೂಜ್ಯರ ಪುಣ್ಯ ಸ್ಮರಣೆಯನ್ನು ನಿಮಿತ್ತ ಮಾಡಿಕೊಂಡು ಸಾಕಷ್ಟು ಧಾರ್ಮಿಕ ಕಾರ್ಯಗಳನ್ನು ಶ್ರೀಮಠದಲ್ಲಿ ಪ್ರತಿ ವರ್ಷ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಶ್ರದ್ಧೆ, ಭಕ್ತಿ, ನಿಷ್ಠೆಯಿಂದ ಪಾಲ್ಗೊಳ್ಬೇಕು. ಅವಾಗ ಏನಾಗ್ತದಂದ್ರೆ ನಮ್ಮ ಅಂತರಂಗದಲ್ಲಿರ್ತಕ್ಕಂಥ ಎಲ್ಲ ಕಲ್ಮಶಗಳನ್ನು ದೂರ ಮಾಡಿಕೊಂಡು ನಾವೆಲ್ಲ ಶುದ್ಧಾತ್ಮರಾಗಿ, ಪವಿತ್ರಾತ್ಮರಾಗಿ, ಸಂಸ್ಕಾರ ಭರಿತವಾಗಿರ್ತಕ್ಕಂಥ ಜೀವನವನ್ನು ಸಾಗಿಸಲಿಕ್ಕೆ ಸಾಧ್ಯ. ಹೀಗೆ ಒಂದು ಪಾಠಶಾಲೆ ಇತ್ತು. ಅಲ್ಲಿ ಎಲ್ಲ ವಿದ್ಯಾರ್ಥಿಗಳೇನು ಅಭ್ಯಾಸ ಮಾಡ್ತಾ ಇದ್ರಲ್ಲ, ಅವರೆಲ್ಲ ಪೂಜ್ಯರ ಬಳಿಗೆ ಹೋಗಿ ಅವ್ರು ಹೇಳ್ತಾರೆ, ನಾವೆಲ್ಲ ವಿದ್ಯಾರ್ಥಿಗಳೇನಿದ್ದೇವಲ್ಲ ಹೋಗಿ ತೀರ್ಥಯಾತ್ರೆಯನ್ನು ಮಾಡಬೇಕಂತ ಒಂದು ಸಂಕಲ್ಪವನ್ನು ಮಾಡ್ಕೊಂಡಿದ್ದೀವಿ ಬುದ್ಧಿ, ನೀವು ಆಶೀರ್ವಾದ ಮಾಡಿದರೆ, ನೀವು ಅನುಮತಿಯನ್ನು ಕೊಟ್ಟರೆ ನಾವು ತೀರ್ಥಕ್ಷೇತ್ರಕ್ಕೆ ಹೋಗಿ ಪುಣ್ಯ ಸ್ನಾನವನ್ನು ಮಾಡಿ ಎಲ್ಲ ಕ್ಷೇತ್ರಗಳಲ್ಲಿ ಭಗವಂತನ ದರ್ಶನ ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿ ಅನುಮತಿಯನ್ನು ಕೇಳ್ತಾರೆ. ಅವಾಗ ಗುರುಗಳು ಹೇಳಿದರು, ಈಗ ನೀವು ತೀರ್ಥಯಾತ್ರೆಯನ್ನು ಮಾಡ್ತಾ ಇರುವಂಥ ಉದ್ದೇಶ ಏನಪ್ಪ ಅಂತ ಕೇಳ್ತಾರೆ ಅವ್ರ ವಿದ್ಯಾರ್ಥಿಗಳಿಗೆ. ಅವ ವಿದ್ಯಾರ್ಥಿಗಳು ಹೇಳ್ತಾರೆ, ಗುರುಗಳೇ, ನಾವು ನಮ್ಮ ಅಂತರಂಗದ ಶುದ್ಧಿಗಾಗಿ ನಾವು ಈ ತೀರ್ಥಯಾತ್ರೆಯನ್ನ ಮಾಡ್ಬೇಕಂತ ಹೇಳಿ ಮಾಡಿದ್ದೀವಿ ಅಂತ ಹೇಳಿದಾಗ ಆ ಗುರುಗಳು ಹಾರೈಸ್ತಾರೆ, ಹೋಗಿ ಬರಪ್ಪ, ಎಲ್ಲ ಸುಖವಾಗಿ ಸಂತೋಷವಾಗಿ ಎಲ್ಲ ಕ್ಷೇತ್ರಗಳ ದರ್ಶನ ಮಾಡ್ಕೊಂಬರ್ರಿ ಅಂತ ಹೇಳಿ ಆಶೀರ್ವಾದ ಮಾಡಿ ಏನ್ ಮಾಡಿದ್ರಂದ್ರ ಆ ಯಾತ್ರೆಗೆ ಹೊರಟಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳ ಕೈಗೆ ಒಂದೊಂದು ಹಾಗಲಕಾಯಿಯನ್ನು ಕೊಡ್ತಾರಂತ. ಹಾಗಲಕಾಯಿಯನ್ನು ಕೊಟ್ಟು ಹೇಳಿದ್ರು, ನೀವು ಯಾವ ಪುಣ್ಯ ನದಿಯಲ್ಲಿ ಸ್ನಾನ ಮಾಡ್ತೀರಲ್ಲ ಅವಾಗ ಈ ಹಾಗಲಕಾಯಿಗೂ ಕೂಡ ಸ್ನಾನ ಮಾಡಿಸ್ಕೊಂಡ್ ಬರ್ಬೇಕಂತ ಹೇಳಿದ್ರು. ಆಮೇಲೆ ನೀವು ಯಾವ ದೇವರ ದರ್ಶನವನ್ನು ಮಾಡ್ತಿರಲ್ಲ ಆ ದೇವರ ಪಾದದ ಬಳಿ ಈ ಹಾಗಲಕಾಯಿಯನ್ನು ಇಟ್ಟು ಪೂಜೆಯನ್ನು ಮಾಡ್ಕೊಂಡು ಬರ್ಬೇಕಂತ ಹೇಳಿ ಒಂದು ಅಪ್ಪಣೆಯನ್ನು ಕೊಟ್ಟು ಆಶೀರ್ವಾದ ಮಾಡಿ ಕಳಿಸ್ತಾರೆ. ಎಲ್ಲ ವಿದ್ಯಾರ್ಥಿಗಳು ಗುರುಗಳ ಆಶೀರ್ವಾದ ಪಡ್ಕೊಂಡು ತೀರ್ಥಯಾತ್ರೆಯನ್ನು ಪ್ರಾರಂಭ ಮಾಡಿ ಒಂದು ವಾರ ಕಳೆದ ನಂತರ ಆ ಗುರುಕುಲಕ್ಕೆ ವಾಪಸ್ ಬರ್ತಾರೆ. ಬಂದಾಗ ಗುರುಗಳು ಕೇಳಿದ್ರು, ನಿಮ್ಮ ಯಾತ್ರೆ ಹೇಗಿತ್ತಪ್ಪ, ಎಲ್ಲ ಸಂತೋಷವಾಗಿ ನೀವೆಲ್ಲ ಹೋಗಿ ಬಂದ್ರ ಅಂತ ಹೇಳಿ ಕೇಳ್ತಾರೆ. ಅವಾಗ ಗುರುಗಳು ಎಲ್ಲ ವಿದ್ಯಾರ್ಥಿಗಳು ಬುದ್ಧಿ ತಮ್ಮ ಆಶೀರ್ವಾದದಿಂದ ನಾವು ಈ ತೀರ್ಥಯಾತ್ರೆಯನ್ನ ಬಹಳ ಸುಂದರವಾಗಿ ಮುಗಿಸ್ಕೊಂಡು ಬಂದೀವಿ ಅಂತ ಹೇಳಿ ಹೇಳ್ತಾರೆ. ಅವಾಗ ಗುರುಗಳು ಹೇಳಿದ್ರು, ನಿಮ್ಮ ಜೊತೆಗೆಲ್ಲ ಯಾತ್ರೆಗೆ ಹೋಗುವಾಗ ನಾವೊಂದು ಹಾಗಲಕಾಯಿಯನ್ನು ಕೊಟ್ಟಿದ್ವಲ್ಲ, ಏನ್ ಮಾಡಿದ್ರಂದ್ರೆ ನಿಮ್ಮ ಅಪ್ಪಣೆ ಏನಿತ್ತಲ್ಲ ಅದೇ ಪ್ರಕಾರವಾಗಿ ಆ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿಸಿವಿ, ದೇವರ ಪಾದದ ಬಳಿ ಇಟ್ಟು ಪೂಜೆ ಮಾಡಿಸ್ಕೊಂಡು ಬಂದೀವಿ ಬುದ್ಧಿ ಅಂತ ಹೇಳಿದಾಗ ಗುರುಗಳು ಹೇಳಿದ್ರು, ಅದೇ ಹಾಗಲಕಾಯಿಯನ್ನು ಬಳಸಿ ಇವತ್ತು ಪದಾರ್ಥವನ್ನ ತಯಾರು ಮಾಡ್ರಿ, ನಾವೆಲ್ಲರೂ ಪ್ರಸಾದ ಮಾಡೋಣ ಅಂತ ಹೇಳ್ತಾರೆ. ಅವಾಗ ಆ ಹಾಗಲಕಾಯಿಯನ್ನು ಬಳಸ್ಕೊಂಡು ವಿದ್ಯಾರ್ಥಿಗಳು ಪ್ರಸಾದ ತಯಾರು ಮಾಡ್ತಾರೆ. ಗುರುಗಳ ಪೂಜೆ ಆಯಿತು, ಪ್ರಸಾದವನ್ನು ಸ್ವೀಕಾರ ಮಾಡುವಾಗ ಆ ಹಾಗಲಕಾಯಿಯನ್ನ ಮಾಡಿರ್ತಕ್ಕಂಥ ಪದಾರ್ಥವನ್ನ ಸ್ವೀಕಾರ ಮಾಡ್ತಾರೆ. ಅವಾಗ ಆ ಹಾಗಲಕಾಯಿ ಹೇಗಿತ್ತಂದ್ರೆ ಕಹಿಯಾಗಿತ್ತು. ಅವಾಗ ಸಿಟ್ಟಿನಿಂದ ಕೇಳ್ತಾರೆ ಗುರುಗಳು, ಅಲ್ಲೋ ಏನಿದು ಹಾಗಲಕಾಯಿ ಎಷ್ಟು ಕಹಿ ಐತಲ್ಲ ಅಂತ ಆ ವಿದ್ಯಾರ್ಥಿಗಳಿಗೆ ಕೇಳ್ತಾರೆ. ಅವಾಗ ಒಬ್ಬ ಶಿಷ್ಯ ಹೇಳಿದ, ಅಲ್ಲ ಗುರುಗಳೇ, ಹಾಗಲಕಾಯಿ ಗುಣನೇ ಕಹಿ, ಅದು ಹೇಗೆ ಸಿಹಿ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಆ ಗುರುಗಳಿಗೆ ಕೇಳ್ತಾರೆ. ಅವಾಗ ಆ ಗುರುಗಳು ಹೇಳಿದ್ರು, ನೀವು ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಪುಣ್ಯ ಸ್ನಾನವನ್ನು ಮಾಡಿ ದೇವರ ದರ್ಶನವನ್ನು ಮಾಡ್ಕೊಂಡು ಬರೋದ್ರಿಂದ ಮಾತ್ರ ನಿಮ್ಮ ಅಂತರಂಗ ಶುದ್ಧಿ ಆಗ್ತದೆ. ಅಂದ್ರೆ ನೀವು ಯಾವ ಪುಣ್ಯ ನದಿಯಲ್ಲಿ ಸ್ನಾನ ಮಾಡಿರಿ, ಈ ಹಾಗಲಕಾಯಿಗೂ ಕೂಡ ಸ್ನಾನ ಆಗಿದೆ. ನೀವು ದೇವರ ದರ್ಶನವನ್ನು ಮಾಡಿರಲ್ಲ, ಆ ದೇವರ ಪಾದದ ಬಳಿನೇ ಹೋಗಿ ಇದಕ್ಕೆ ಪೂಜೆ ಮಾಡಿಸ್ಕೊಂಡು ಬಂದಿರಿ, ಹಾಗಾಗಿ ನಿಮ್ಮ ಅಂತರಂಗ ಶುದ್ಧಿ ಆಗ್ತದಂದ್ರೆ ಈ ಹಾಗಲಕಾಯಿಯ ಅಂತರಂಗನ ಶುದ್ಧಿಯಾಗಿ ಅದರ ಗುಣ, ಕಹಿ ಗುಣ ಏನಿತ್ತಲ್ಲ ಅದು ಹೋಗಿ ಸಿಹಿ ಆಗ್ಬೇಕಾಗಿತ್ತಲ್ಲ ಅಂತೇಳಿ ಆ ಗುರುಗಳು ಹೇಳ್ತಾರೆ. ಅವಾಗ ಗುರುಗಳ ಆಂತರ್ಯವನ್ನ ತಿಳಿದುಕೊಂಡಂತ ಶಿಷ್ಯರು ತಲೆಬಾಗಿಸಿ ನಿಲ್ತಾರೆ. ಅವಾಗ ಗುರುಗಳು ಹೇಳಿದ್ರು, ಮಾಡಬಾರದ ತಪ್ಪುಗಳನ್ನು ಮಾಡಿ ನೀವೆಲ್ಲ ಭಗವಂತನ ಮುಂದೆ ನಿಂತ್ಕೊಂಡ್ರೆ ನಿಮ್ಮ ಅಂತರಂಗ ಶುದ್ಧಿ ಆಗಂಗಿಲ್ಲ. ನೀವು ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡ್ರಿ, ಯಾವ ದೇವರ ದರ್ಶನ ಮಾಡಿದ್ರು ಕೂಡ ನಿಮಗೆ ಒಳಿತಾಗಂಗಿಲ್ಲ. ಮೊದಲು ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ನಿಮ್ಮ ಮನಸ್ಸನ್ನ ಶುದ್ಧಿ ಮಾಡ್ಕೋಬೇಕು, ಮನಸ್ಸಿನ ಒಳಗಿರ್ತಕ್ಕಂಥ ಕಲ್ಮಶವನ್ನು ಕಳ್ಕೋಬೇಕು, ಸತ್ಯವನ್ನು ನುಡಿಬೇಕು, ಧರ್ಮವನ್ನ ಪರಿಪಾಲನೆ ಮಾಡಬೇಕು. ನೀವೆಲ್ಲ ಇನ್ನೊಬ್ಬರು ಬಡವರು ಬಗ್ಗರು ಏನಿರ್ತಾರಲ್ಲ, ನಿರ್ಗತಿಕರು ಇರ್ತಾರಲ್ಲ, ಅವರಿಗೆಲ್ಲ ಸೇವೆಯನ್ನ ದಾನವನ್ನ ಮಾಡುವಂಥದ್ದು ಕಲಿಬೇಕು. ಆವಾಗ ಮಾತ್ರ ನಿಮ್ಮ ಅಂತರಂಗ ಶುದ್ಧಿ ಆಗ್ತದೆ. ಅವಾಗ ನಿಮಗೆಲ್ಲರಿಗೂ ಕೂಡ ಭಗವಂತನ ಗುರುವಿನ ಕೃಪೆ ಆಗ್ತದೆ ಅಂತ ಹೇಳಿ ಆ ಗುರುಗಳು ಉಪದೇಶವನ್ನ ಮಾಡ್ಕೊಂಡು ಬರ್ತಾರೆ. ಅದಕ್ಕೆ ಇವತ್ತು ಇಲ್ಲೆಲ್ಲ ಶರಣರ ಜೀವನ ದರ್ಶನ ಅಂತ ಹೇಳಿ ಏನು ಪ್ರವಚನ ಪರಮ ಪೂಜ್ಯರು ಬಹಳ ಉತ್ತಮವಾಗಿ ಅವರು ತಮ್ಮ ಜ್ಞಾನವನ್ನು ಇಲ್ಲೆಲ್ಲ ಉಣಬಡಿಸಿದರು. ಅವರು ಪ್ರವಚನ ಮಾಡುವಂತ ಸಂದರ್ಭದಲ್ಲಿ ಎಷ್ಟು ಆನಂದವಾಗಿ ಕೇಳ್ತಾ ಇದ್ರು ಎಲ್ಲರೂ, ಒಂದು ಗಲಾಟೆನೂ ಕೂಡ ಇಲ್ಲ. ರಸ್ತೆನಲ್ಲಿ ಇರ್ತದ ಅದು ಗಲಾಟೆ, ವಾಹನಗಳು ಹೋಗ್ತಾವ ಬರ್ತಾವ, ಆದ್ರೆ ಎಲ್ಲ ಬಂದಿರತಕ್ಕಂಥ ಎಲ್ಲ ಭಕ್ತರು ಕೂಡ ಬಹಳ ಶ್ರದ್ಧೆಯಿಂದ ಅಂತ ಪರಮ ಪೂಜ್ಯರ ಆಶೀರ್ವಚನವನ್ನ ಕೇಳಿದ್ರು, ಪ್ರವಚನವನ್ನ ಕೇಳಿದ್ರು. ಈ ಪ್ರವಚನದಿಂದ ಏನಾಗ್ತದಂದ್ರೆ ನಮ್ಮೆಲ್ಲರ ಅಂತರಂಗ ಶುದ್ಧಿ ಆಗ್ತದಕ್ಕೆ ಈ ಎಲ್ಲ ಧಾರ್ಮಿಕ ಕಾರ್ಯಗಳು ಇವತ್ತು ನಾಡಿನಾದ್ಯಂತವಾಗಿ ನಡ್ಕೊಂಡು ಬರ್ತಾ ಇರೋದು ನೀವೆಲ್ಲ ನೋಡ್ತಾ ಇದ್ದೀರಿ. ಅದಕ್ಕೆ ಇನ್ನೂ 4-5 ದಿನಗಳ ಪರ್ಯಂತರವಾಗಿ ಈ ಒಂದು ಕ್ಷೇತ್ರದಲ್ಲಿ ಎಲ್ಲ ಶರಣರ ಜೀವನ ಹೇಗಿತ್ತು, ಅವರು ನಡೆದು ಬಂದ ಹಾದಿಯಾಗಿತ್ತು, ಅವರ ತಪಸ್ಸು, ಅವರ ಜ್ಞಾನ, ಅವರು ಭಕ್ತರು ಸಮಾಜಕ್ಕಾಗಿ ಮಾಡಿರ್ತಕ್ಕಂಥ ಸೇವೆ, ಇವೆಲ್ಲವನ್ನು ಕೂಡ ಪರಮ ಪೂಜ್ಯರು ತಿಳಿಸ್ಕೊಂಡು ಬರ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ನೀವೆಲ್ಲರೂ ಕೂಡ ಬಂದು ಆ ಪ್ರವಚನವನ್ನು ನೀವೆಲ್ಲ ಕೇಳುವಂಥದ್ದಾಗಬೇಕು. ಹಾನಗಲ್ಲ ಪರಮ ಪೂಜ್ಯರ ಪರಂಪರೆಯಲ್ಲಿ ಬಂದಿರತಕ್ಕಂಥ ಈ ಒಂದು ಆಚರಣೆ, ಈ ಒಂದು ಕ್ಷೇತ್ರ ಇವತ್ತು ಪರಮ ಪೂಜ್ಯರು ಇವತ್ತು ಸಾಕಷ್ಟು ಬಡತನದ ಪರಿಸ್ಥಿತಿಯಲ್ಲೂ ಕೂಡ ಈ ಹಿಂದಿನ ಕಾಲದಲ್ಲಿ ಇವತ್ತೆಲ್ಲ ಜಂಗಮ ಮಠಗಳನ್ನ ಅವರನ್ನ ನಾವು ಸಂಸ್ಕಾರವಂತರನ್ನ ಮಾಡಿದ್ರೆ ಇಡೀ ಸಮಾಜವನ್ನ ತಿದ್ದುಪಡಿ ಮಾಡ್ಬೋದು, ಅವರಿಗೆಲ್ಲ ಇಡೀ ಸಮಾಜಕ್ಕೆ ಸಂಸ್ಕಾರದ ಬಲವನ್ನು ತುಂಬುವುದು ಅನ್ನುವಂಥ ಒಂದು ಸಂಕಲ್ಪದೊಂದಿಗೆ ಪಾಠಶಾಲೆ ಇವತ್ತು ಆರಂಭವಾಗಿ ಇವತ್ತು ಹೆಮ್ಮರವಾಗಿ ಬೆಳ್ಕೊಂಡು ಬಂದಿದೆ. ಇವತ್ತು ಇಡೀ ನಾಡಿನಾದ್ಯಂತ, ಇವತ್ತು ಕರ್ನಾಟಕದ ಯಾವ ರಾಜ್ಯದ ಯಾವುದ ಮೂಲೆಯಲ್ಲಿ ಕೇಳಿದರೂ ಕೂಡ ಈ ಪಾಠಶಾಲೆ ಎಲ್ಲ ವಿದ್ಯಾರ್ಥಿಗಳು ಅಲ್ಲಿ ಅವರ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಅವರು ಇಲ್ಲಿ ಕಲ್ತು ಹೋದರು, ಅಲ್ಲಿ ಹೋಗಿ ಅವ್ರ ಮನೆಯಲ್ಲಿ ಕೂತರು, ಅವರು ವೈಯಕ್ತಿಕ ಜೀವನವನ್ನು ಮಾಡ್ತಾ ಇದ್ದಾರೆ ಅಂತಲ್ಲ. ಇವತ್ತೆಲ್ಲ ವಿದ್ಯಾರ್ಥಿಗಳು ಈ ಒಂದು ಆರಾಧನೆಯ ಪವಿತ್ರ ಸಂದರ್ಭದಲ್ಲಿ ಈ ಕ್ಷೇತ್ರಕ್ಕೆ ಬಂದು ಅವರೆಲ್ಲರ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇರುವಂಥದ್ದು ಬಹಳ ವಿಶೇಷ. ನಮ್ಮ ವಾಗೀಶ ಶಾಸ್ತ್ರಿಗಳು ಕೂಡ ನಮ್ಮ ಭಾಗದವರು, ಮಾಳಗೊಂಡನ ಕೊಪ್ಪದ ಶಾಸ್ತ್ರಿಗಳು ಈ ಪಾಠಶಾಲೆಯಲ್ಲಿ ವಿದ್ಯಾರ್ಥಿಗಳಾಗಿ ಅಭ್ಯಾಸವನ್ನು ಮಾಡಿ ಇದೇ ಪಾಠಶಾಲೆಯಲ್ಲಿ ಶಿಕ್ಷಕರಾಗ್ತಾರೆ ಅಂತಂದ್ರೆ ಅವ್ರದ್ದು ಒಂದು ಯೋಗ. ಆ ಯೋಗದ ಬಲದಿಂದ ಇವತ್ತು ಇಲ್ಲಿ ಮತ್ತೆ ಅವರು ಅಭ್ಯಾಸ ಮಾಡೋಗಿ ಮತ್ತೆ ನೂರಾರು ಸಾವಿರಾರು ವಿದ್ಯಾರ್ಥಿಗಳಿಗೆ ಅವರ ಅಭ್ಯಾಸವನ್ನ ಇಲ್ಲಿ ಶಿಕ್ಷಣವನ್ನ ಕೊಡ್ತಾ ಇರುವಂಥದ್ದು ಬಹಳ ವಿಶೇಷ ಅಂತೇಳಿ ಸಂದರ್ಭದಲ್ಲಿ ತಿಳಿಸಿ, ಇವತ್ತು 45ನೇ ವರ್ಷದ ಪುಣ್ಯಸ್ಮರಣದಲ್ಲಿ ನಮಗೆ ಒಂದು ಅವಕಾಶ ಸಿಕ್ಕಿರುವಂಥದ್ದು. ಇಲ್ಲಿ ಸಾನ್ನಿಧ್ಯ ಅಧ್ಯಕ್ಷತೆ ಅಂತದಿಲ್ಲ, ನಮಗೆ ಇಲ್ಲಿ ಬಂದು ಒಂದು ಪವಿತ್ರ ಕಾರ್ಯದಲ್ಲಿ ಪಾಲ್ಗೊಳ್ಳಿಕ್ಕೆ ಒಂದು ಅವಕಾಶವನ್ನ ನಮ್ಮ ಶಿವಬಸಯ್ಯನವರು, ಆರಾಧ್ಯ ಮಠ ಅವರೆಲ್ಲ ಗುರುವೃಂದದವರ ಅವಕಾಶವನ್ನು ಕಲ್ಪಿಸಿ ಒಂದು ಪವಿತ್ರ ಕಾರ್ಯಕ್ಕಾಗಿ ಆಹ್ವಾನ ಮಾಡಿದ್ದಾರೆ. ನಮ್ಮ ಹಿರಿಯ ಪೂಜ್ಯರಾಗಿರ್ತಕ್ಕಂಥ ರಟ್ಟಿಹಳ್ಳಿಯ ಪರಮ ಪೂಜ್ಯರು ಕೂಡ ಈ ಸಮಾರಂಭದಲ್ಲಿ ಸಾನ್ನಿಧ್ಯವನ್ನು ವಹಿಸಿ ಅವರು ಉಪದೇಶಾಮೃತವನ್ನು ನೀಡ್ತಾ ಇದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸಿ, ಈ ಪವಿತ್ರ ಕಾರ್ಯಕ್ಕಾಗಿ ಸೇವೆಯನ್ನು ಸಲ್ಲಿಸಿರುವಂಥ ಎಲ್ಲ ಸೇವಾ ಸದ್ಭಕ್ತರಿಗೆ, ಇಲ್ಲಿ ಇರುವಂಥ ಆಡಳಿತ ಮಂಡಳಿ ಎಲ್ಲ ಪದಾಧಿಕಾರಿಗಳಿಗೆ, ವಿದ್ಯಾರ್ಥಿಗಳಿಗೆ, ಆಗಮಿಸಿರುವಂಥ ಎಲ್ಲ ಸದ್ಭಕ್ತರಿಗೂ ಕೂಡ ಆದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರ, ಬಸವಾದಿ ಪ್ರಮಥರ, ಇಲ್ಲಿ ಪರಮ ತಪಸ್ವಿ ಶಾಂತವೀರ ಪಟ್ಟಾಧ್ಯಕ್ಷರ ಒಂದು ಅಂತಃಕರಣದ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾಕಾಲ ಹರಸಿ ನಮ್ಮ ಆಶೀರ್ವಚನಕ್ಕೆ ವಿರಾಮ ನೀಡ್ತೇವೆ. ಶುಭಂ ಭೂಯಾತ್.
ಅಪ್ರತ್ಯಕ್ಷನಾದ ಭಗವಂತನ ಆಶೀರ್ವಾದ ಗುರುವಿನ ರೂಪದಲ್ಲಿ ಒದಗಿ ಬರ್ತದೆ ಎನ್ನುವಂತೆ.